Hi friends, ಇವಾಗ ತಾನೇ ದರ್ಶನ ಮಾಡಿಕೊಂಡು ಹಾಗೆ ದೀಪ ಎಲ್ಲ ಹಚ್ಚೋದಿತ್ತು ಗಂಗಾಧರ ಮಂಟಪ ಅಂತ ಹೇಳಿ, ಅಲ್ಲೂ ಗಂಗ್ ಅಲ್ಲೂ ಕೂಡ ಹಚ್ಚಿ ಬಂದೆ. ಹಾಂ ಸರಿ, ಹಾಯ್. ಹಾಂ ಸರಿ, ಆಟ ಆಡೋಗ್ರಿ. ಎಲ್ಲಿಗಮ್ಮ? ಹೊರಗಡೆ ಹೋಗ್ಬೇಡವಾ. ನಾವು ಬಂದಿದ್ದು ಯುಗಾದಿ ಟೈಮಲ್ಲಲ್ಲ, ಸೊ ಹಂಗಾಗಿ ತುಂಬ ರಶ್ ಇದ್ವು. ಬಾಮ ಒಳಗಡೆ ಬಾ, ಡೋರ್ ಕ್ಲೋಸ್ ಮಾಡ್ತೀನಿ ನಾನು. ಬಾ ಒಳಗೆ, ಬಾ ಒಳಗೆ, ನಡಿ ಆ ಕಡೆ ಅಣ್ಣನ ಜೊತೆ. ಯುಗಾದಿ ಟೈಮಲ್ಲಿ ಬಂದಿರೋದ್ರಿಂದ ಫುಲ್ ರಶ್ ಇತ್ತು. ಮತ್ತು ರೂಮ್ ಕೂಡ ಸಿಗೋದು ತುಂಬ ಪ್ರಾಬ್ಲಮ್ ಆಯಿತು. ಹಾಗಾಗಿ ನಾವು ನಾರ್ಮಲಾಗಿ ಉಳ್ಕೊತಿದ್ದಿದ್ದು ರೂಮ್ ಬಂದುಬಿಟ್ಟು ದಾವಣಗೆರೆಯವ್ರದ್ದೇ ಭಿಕ್ಷಾನ್ ಭಿಕ್ಷಾನ್ ದೇವಿ ಏನೋ ಇದೆ, ಅಲ್ಲಿ ಉಳ್ಕೊತಾ ಇದ್ದಿದ್ದು. ಅಲ್ಲಿ ನಮಗೆ ಸಿಗಲೇ ಇಲ್ಲ, ಎಲ್ಲಿ ಕೇಳಿದ್ರು ಕೂಡ ಇಲ್ಲ ರೂಮ್ಸ್ ಎಲ್ಲ ಅಂತ ಅಂದರು. ಅದಾದಮೇಲೆ ನಮಗೆ ಈ ಒಂದು ರೂಮ್ ಸಿಕ್ಕಿದ್ದು ವೀರಶೈವ ಸಂಘ ಅಂತ ಹೇಳಿ. ಸೊ ನಮ್ಮ ವೀರಶೈವ ಸಂಘದವ್ರದ್ದು ಅಲ್ಲಿಗೆ ಬಂದಿದ್ದೀವಿ. ರೂಮ್ ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ, ಯಾಕಂದರೆ ತುಂಬ ಜನಕ್ಕೆ ಡೌಟ್ಸ್ ಇರುತ್ತೆ. ಮತ್ತು ಜಾತ್ರೆ ಟೈಮಲ್ಲಿ ಹೋದಾಗ ಆನ್ಲೈನ್ ಫೆಸಿಲಿಟೀಸ್ ಮಾಡ್ಕೋಬೇಕು ಅಥವಾ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೋಬೇಕಂತ ಹೇಳಿ. ನನಗೆ ಗೊತ್ತಿರೋಂಗೆ ನೀವು ಬರೋಕ್ಕೂ ಮುಂಚೆನೇ ನೀವು ಅಕಸ್ಮಾತ್ ಬಂದು ಹೋಗ್ತಾ ಇದ್ದರೆ ಅವ್ರದ್ದು ಏನಾದರೂ ಕಾಂಟ್ಯಾಕ್ಟ್ ನಂಬರ್ ಇತ್ತು ಅಂದರೆ ನೀವು ಬುಕ್ಕಿಂಗ್ ಮಾಡ್ಕೊಳೋದು ಬೆಟರು. ಆನ್ಲೈನಲ್ಲಿ ಕೂಡ ನೀವು ಬುಕ್ಕಿಂಗ್ ಮಾಡ್ಕೋಬೋದು. ಅಕಸ್ಮಾತ್ ನಂಬರ್ ಇತ್ತು ಅಂದರೆ ತುಂಬ ಬೆಟರು. ಫೋನ್ ಮಾಡಿ ನಾವು ಹೇಳಿದರೆ ಒಂದು ರೂಮ್ ನಮಗಂತಲೇ ಅವರು ರಿಸರ್ವ್ ಮಾಡಿರ್ತಾರೆ. ಇಲ್ಲ ಅಂದರೆ ತುಂಬ ಓಡಾಡಬೇಕಾಗುತ್ತೆ. ನಿನ್ನೆ ಫುಲ್ ಮಳೆನ ಬಂದಾಗ ತುಂಬ ಸುಸ್ತಾಗ್ಬಿಟ್ಟಿದ್ವಿ. ಹಾಗಾಗಿ ನಾನು ವೀಡಿಯೋನ ಜಾಸ್ತಿ ಏನೂ ಶೂಟ್ ಮಾಡೋದಕ್ಕೆ ಆಗಲಿಲ್ಲ. ಮತ್ತು ಬಸ್ಸಲ್ಲೆಲ್ಲ ವಾಮಿಟಿಂಗ್ ಮಾಡಿಕೊಂಡು ಹಾಗಾಗಿ ಸ್ವಲ್ಪ ಜಾಸ್ತಿನೇ ಸುಸ್ತು ಅಂತ ಅನಿಸ್ತು. ಭ್ರಮರನೂ ಕೂಡ ಹಾಗೆ ಮಾಡಿಕೊಂಡ್ಲು. ಹಾಗಾಗಿ ತುಂಬ ಸುಸ್ತಾಗಿ ನಾವು ವೀಡಿಯೋಸ್ ಏನೂ ಮಾಡೋದಕ್ಕಾಗಲಿಲ್ಲ. ಇವಾಗ ನೋಡ್ತಿರ್ಬೋದು ತುಂಬ ಗಲಾಟೆ ಮಾಡ್ತಾ ಇದ್ದಾರೆ. ಭ್ರಮರ ಅಲ್ಲಿ ಹೋಗಮ್ಮ. ಹಾಂ ಬಾ, ನೀನು ಈ ಕಡೆ ಬಾ, ನೀನು ಈ ಕಡೆ ಬಾ ಅಮ್ಮ. ಹಾಂ ಸರಿ ಬಾ ನೀನು ಈ ಕಡೆ. ಮಕ್ಕಳನ್ನ ಹಿಡ್ಕೊಂಡು ವಿಡಿಯೋ ಶೂಟ್ ಮಾಡೋದು, ಮಕ್ಕಳನ್ನ ಹಿಡ್ಕೊಂಡು ಜರ್ನಿ ಮಾಡೋದು ತುಂಬ ಕಷ್ಟ. ಇದು ಫಸ್ಟ್ ಎಕ್ಸ್ಪೀರಿಯೆನ್ಸ್ ನಮಗೆ. ಇಬ್ಬರನ್ನ ಕರ್ಕೊಂಡು ನಾವಿಬ್ಬರೇ ಬಂದಿರೋದು, ಅದು ತುಂಬ ದೂರ ಬಂದಿರೋದು. ಸೊ ನಾವು ತುಂಬ ದೂರ ಬಂದಿರೋದು ಇದೇ ಫಸ್ಟು. ಅದರಲ್ಲಿ ಇಬ್ಬರನ್ನ ಹಿಡ್ಕೊಂಡು ಬರೋದು, ಇಷ್ಟೊಂದು ದೂರ ಜರ್ನಿ ಮಾಡೋದು ತುಂಬ ಕಷ್ಟ. ಆದರೂ ಏನೋ ಒಂದು ಮಲ್ಲಯ್ಯನ ಒಂದು ದಯೆಯಿಂದ, ಭ್ರಮರಾಂಬಿಕೆ ದೇವಿ ದಯೆಯಿಂದ ನಾವು ಬಂದ್ವಿ. ಫೈನಲಿ ಬಂದು ಒಂದಿನ ಆಯಿತು ಆಲ್ರೆಡಿ. ನಿನ್ನೆ ಬಂದು ರೀಚ್ ಆದ್ವಿ. ನಾವು ಬಿಟ್ಟಿದ್ದು ಎರಡನೇ ತಾರೀಕು, ಇಲ್ಲಿ ಶ್ರೀಶೈಲಕ್ಕೆ ರೀಚ್ ಆಗಿದ್ದು ಮೂರನೇ ತಾರೀಕು. ಮೂರನೇ ತಾರೀಕು ಮಧ್ಯಾಹ್ನ ಒಂದು ಹನ್ನೆರಡುವರೆ ಒಂದು ಗಂಟೆ ನನಗೆ ನಾವು ರೀಚ್ ಆದ್ವಿ. ಅದಾದಮೇಲೆ ಫುಲ್ ಸುಸ್ತಾಗಿ ಏನು ವಿಡಿಯೋ ಶೂಟ್ ಮಾಡಲಿಲ್ಲ. ಎಷ್ಟೆಷ್ಟಾಗುತ್ತೋ ಅಷ್ಟಷ್ಟೇ ಶೂಟ್ ಮಾಡಿಕೊಂಡೆ. ಇವಾಗ ಒಂದು ರೂಮ್ ಟೂರ್ ಮಾಡೋಣ, ಸೊ ಎಲ್ರಿಗೂ ಕೂಡ ಗೊತ್ತಾಗುತ್ತೆ ಯಾವ ಥರ ಇದೆ ಶ್ರೀಶೈಲದಲ್ಲಿ, ನಿಮಗೆ ಯಾವ ಥರ ಫೆಸಿಲಿಟೀಸ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟು ನಾನು ಹೋದ ವೀಡಿಯೋದಲ್ಲಿ ನಿಮ್ಗೆ ಏನಂದರೆ ಯಾವ ಥರ ಇದೆ ಹೊರಗಡೆ ಸರೌಂಡಿಂಗ್ ಅಂತ ಹೇಳಿ ವಿಡಿಯೋ ಮಾಡಿದೆ. ಇವಾಗ ರೂಮ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಇವಾಗ ನಾನು ತೋರಿಸ್ತೀನಿ, ಬನ್ನಿ, ಓಕೆನಾ? ಇದು ಎಂಟ್ರೆನ್ಸ್, ಓಕೆನಾ? ನಾನು ಇದನ್ನ ಕ್ಲೋಸ್ ಮಾಡಿದ್ದೀನಿ. ಹೊರಗಡೆ ಬಟ್ಟೆ ಹಾಕಿದ್ದೀನಿ ನೋಡಿ, ಈ ಕಡೆ ಬಟ್ಟೆ ಎಲ್ಲ ಹಾಕಿದ್ದೀನಿ. ಇವಾಗ ಬಟ್ಟೆ ವಾಶ್ ಮಾಡಿ ಬಟ್ಟೆ ಎಲ್ಲ ಹಾಕಿದ್ವಿ ಇಲ್ಲೇ ಒಣಗಲಿ ಅಂತ ಹೇಳಿ. ಈ ಕಡೆ ಎಲ್ಲ ರೂಮ್ಸ್ ಇದೆ, ಆಯಿತಾ? ನಿಮಗೆ ತುಂಬ ರೂಮ್ಸ್ ಇಲ್ಲಿ ಅವೈಲೇಬಲ್ ಇದೆ. ಒಂದು ಸಲ ನೀವು ಬಂದು ಇಲ್ಲಿ ತೊಗೊಂಡ್ರೆ ಬೆಟರ್. ಯಾಕಂದರೆ ಸ್ಕೂ ನಮಗೆ ಊಟಕ್ಕೂ ಕೂಡ ಇಲ್ಲಿ ನಮ್ಗೆ ಕೊಡ್ತಾರೆ. ಅದಾದಮೇಲೆ ನಿಮಗೆ ಊಟ ಬೇಡ, ನಮ್ಗೆ ಪ್ರಸಾದಕ್ಕೆ ಹೋಗ್ತೀವಿ ಅಂದರೂ ಕೂಡ ಇಲ್ಲೇ ಆಪೋಸಿಟಲ್ಲೇ ನಮಗೆ ಪ್ರಸಾದದ ವ್ಯವಸ್ಥೆ ಕೂಡ ಇದೆ. ಪ್ರಸಾದ ಕೊಡ್ತಾರಲ್ವ ಶ್ರೀಶೈಲದಲ್ಲಿ, ಅದು ಕೌಂಟ್ರು ಕೂಡ ನಮ್ಗೆ ಹತ್ರ ಆಗುತ್ತೆ. ಆಮೇಲೆ ದರ್ಶನಕ್ಕೆ ಹೋಗುವಂಥದ್ದು, ಆಮೇಲೆ ಶಾಪಿಂಗಿಗೆ ಪ್ರತಿಯೊಂದಕ್ಕೂ ಕೂಡ ಈ ಒಂದು ಛತ್ರ ಬಂದುಬಿಟ್ಟು ನಿಮಗೆ ತುಂಬ ಹತ್ರ ಇದೆ, ಆಯಿತಾ? ಸೊ ಹಾಗಾಗಿ ನೀವು ಇದನ್ನು ಬಂದು ಬುಕ್ ಮಾಡ್ಕೋಬೋದು, ಇಲ್ಲ ಇಲ್ಲೇ ಬಂದುಬಿಟ್ಟು ನೀವು ತೊಗೋಬೋದು. ಸೊ ಎಂಟ್ರೆನ್ಸ್ ಆದ ತಕ್ಷಣವೇ ಇಲ್ಲಿ ಟಾಯ್ಲೆಟ್ ರೂಮ್ ಇದೆ, ಆಯಿತಾ? ಇದು ನಾರ್ಮಲ್ ಇಂಡಿಯನ್ ಟಾಯ್ಲೆಟ್ ಬರುತ್ತಲ್ವ, ಸೊ ಆ ಥರ ಟಾಯ್ಲೆಟ್ ರೂಮು, ಓಕೆನಾ? ಅದಾದಮೇಲೆ ಇನ್ನು ಮುಂದೆ ಬಂದ್ವಿ ಅಂದರೆ ಅದರ ಪಕ್ಕದಲ್ಲೇ ಇದು ಬಾತ್ರೂಮ್, ಆಯಿತಾ? ಬಾತ್ರೂಮ್ ಇದೆ ಇಲ್ಲಿ, ಒಂದು ನಲ್ಲಿ ಇದೆ, ನೀರು ಕೂಡ ಇದೆ. ಸೊ ಇಲ್ಲಿ ಸ್ನಾನಕ್ಕೆ ಇದು ಮೇನು. ಇಲ್ಲಿ ಪಕ್ಕದಲ್ಲಿ ಹಿಂಗೆ ಬಂದರೆ ಇದೊಂದು ದೊಡ್ಡ ಹಾಲು. ಹಾಲ್ ಒಳಗಡೆನೆ ಒಂದು ಡಬಲ್ ಬೆಡ್ ಕಾಟ್ ಹಾಕಿದ್ದಾರೆ. ಅಲ್ಲಿ ಅಜ್ಜ ಡಬಲ್ ಬೆಡ್ ಹಾಕಿದ್ದಾರೆ. ಸೊ ನಾಲ್ಕು ಜನ ಆರಾಮಾಗಿ ಮಲ್ಕೋಬೋದು, ಆ ಥರ ಇದೆ. ಫುಲ್ ದೊಡ್ಡದೊಂದು ರೂಮ್ ಇದು, ಆಯಿತಾ? ತುಂಬ ದೊಡ್ಡದಿದೆ. ಆಮೇಲೆ ಇಲ್ಲಿ ನಿಮಗೆ ಬೇಕಾಗಿರೋ ಐಟ ಏನು ಬ್ಯಾಗ್ ಇರುತ್ತೋ ಲಗೇಜ್ ಎಲ್ಲ ಇಟ್ಕೋಬೋದು. ಆದರೆ ನನ್ನ ಮಕ್ಕಳು ಪದೇ ಪದೇ ತೆಗಿತಾ ಇದ್ದಾರೆ ಅಲ್ಲಿ, ಹಾಗಾಗಿ ನಾನು ಅಲ್ಲೇ ಇಟ್ಬಿಟ್ಟಿದ್ದೀನಿ. ನಿಮ್ಗೆ ಬೇಕಾದರೆ ಇಲ್ಲಿ ಲಗೇಜ್ ಇಟ್ಕೋಬೋದು, ವಾಟರ್ ಬಾಟಲ್ಸ್ ಇಟ್ಕೋಬೋದು, ಆಯಿತಾ? ಇಲ್ಲಿ ಆಲ್ರೆಡಿ ಇದೆಲ್ಲ ಕ್ಲೀನ್ ಮಾಡಿದ್ದೆ, ಮತ್ತೆ ಇದನ್ನು ಎಲ್ಲ ನೋಡಿ ಹಿಂಗೆ ಹಾಕಿದ್ದಾರೆ. ಸೊ ಅದಾದಮೇಲೆ ಇಲ್ಲೊಂದು ಡೋರ್ ಇದೆ, ಬಟ್ ಡೋರ್ ಓಪನ್ ಮಾಡೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಏನೋ ಛತ್ರನೋ ಏನೋ ಇದೆ ಇಲ್ಲಿ, ಹಾಗಾಗಿ ಇದು ಓಪನ್ ಮಾಡೋದಕ್ಕಾಗಲ್ಲ. ಇಲ್ಲಿ ಎಲ್ಲ ವಿಂಡೋಸ್ ಇದಾವು, ಇದು ಕೂಡ ಓಪನ್ ಮಾಡ್ಕೋಬೋದು, ಗಾಡಿ ಬರುತ್ತೆ. ಅದರ ಹಿಂದ್ಗಡೆನೂ ಕೂಡ ವಿಂಡೋಸ್ ಇದೆ, ಇಲ್ಲಿದೆಯಲ್ಲ, ಸೊ ಹಿಂದ್ಗಡೆ ವಿಂಡೋಸ್ ಇದೆ, ಇಲ್ಲೂ ಕೂಡ. ಮತ್ತು ಎರಡು ಫ್ಯಾನ್ ಇದೆ ನೋಡಿ, ಇಲ್ಲೊಂದು ಫ್ಯಾನ್ ಇದೆ, ಆಮೇಲೆ ಇಲ್ಲೊಂದು ಫ್ಯಾನ್ ಇದೆ. ಎರಡು ಫ್ಯಾನ್ ಕೂಡ ವರ್ಕ್ ಆಗುತ್ತೆ. ಮತ್ತು ಲೈಟ್ಸ್ ಕೂಡ ಅಷ್ಟೇ, ಇಲ್ಲೊಂದು ಲೈಟ್ ಇದೆ, ಆಮೇಲೆ ಇಲ್ಲೊಂದು ಲೈಟ್ ಇದೆ, ಎರಡು ಲೈಟ್ ಕೂಡ ವರ್ಕ್ ಆಗುತ್ತೆ, ಆಯಿತಾ? ಅದಾದಮೇಲೆ ಈ ಹಾಲಲ್ಲೇ ನಿಮ್ಗೆ ಇನ್ನೊಂದು ಅಟ್ಯಾಚ್ ಬಾತ್ರೂಮ್ ವಿತ್ ಟಾಯ್ಲೆಟ್ ಎರಡೂ ಇದೆ ನೋಡಿ, ತುಂಬ ದೊಡ್ಡದಿದೆ, ಆಯಿತಾ? ಸೊ ತುಂಬ ದೊಡ್ಡದಿದೆ. ಇಲ್ಲಿ ಕಿಟಕಿ, ಇಲ್ಲಿಂದ ನಾವು ಅವಾಗದಿಂದನೂ ಕೂಡ ನಾನು ಮಾಡ್ತಾ ಇರೋಂಥದ್ದು ಏನು ಗೊತ್ತಾ, ಇಲ್ಲಿ ಬಂದು ಇಲ್ಲಿ ನೋಡ್ತಾ ಇದ್ದೀನಿ. ಇಲ್ಲಿ ಇಲ್ಲಿ ನೋಡ್ತಾ ಇದ್ರಲ್ವಾ, ರಂಗೋಲಿ ಎಲ್ಲ ಹಾಕಿರೋದು ಅಲ್ಲಿ ಮನೆ ಮುಂದ್ಗಡೆ ಒಂದು ರೀತಿ ಮನೆ ಥರನೇ ಇದೆ. ಹಾಗಾಗಿ ಅದನ್ನೆಲ್ಲ ನೋಡ್ತಾ ಇದ್ದೀನಿ. ನನಗೆ ಇಲ್ಲಿ ಬಂದಾಗೆಲ್ಲ ಈ ಥರ ಅಬ್ಸರ್ವ್ ಮಾಡೋದು ತುಂಬ ಇಷ್ಟ, ಹಾಗಾಗಿ ಇದನ್ನು ಮಾಡ್ತೀನಿ. ಇಲ್ಲಿ ಯಾವ್ದಾದ್ರು ಮನೆಗಳಿತ್ತು ಅಂದರೆ ಅವರು ಮನೆ ಮುಂದ್ಗಡೆ ಹೇಗೆ ಇಟ್ಕೊಂಡಿದ್ದಾರೆ, ಹೇಗೆ ರಂಗೋಲಿ ಹಾಕಿದ್ದಾರೆ, ಹೇಗೆ ಬಿಡಿಸಿದ್ದಾರೆ, ಇದನ್ನು ನೋಡೋದು ತುಂಬ ಒಂಥರ ಏನೋ ಗೊತ್ತಿರೋ ಕ್ಯೂರಿಯಾಸಿಟಿ. ಹಾಗಾಗಿ ಇಲ್ಲೇ ನಿಮಗೆ ಶಾಪಿಂಗ್ ಏನು ಕಾಣುತ್ತೆ ನೋಡಿ. ಹ್ಞೂ ಅಲ್ಲಿ ಕಾಣ್ತಾ ಇದೆಯಲ್ಲ, ಝೂಮ್ ಮಾಡಿ ತೋರಿಸ್ತೀನಿ ನೋಡಿ.
ಜೆಂಡ ಇದೆ.
ಹ್ಞೂ ಅಲ್ಲಿ ಕಾಣ್ ಕೈ ತೆಗಿಯಮ್ಮ ಚಿನ್ನಿ,
ಚಂದ ಚಂದ ಐತಲ್ಲಮ್ಮ?
ಒಂದು ನಿಮಿಷ ಕೈ ತೆಗಿಯಮ್ಮ.
ಹಾ, ಚಂದ ಐತಾ? ಏನಮ್ಮ?
ಅಲ್ಲಿ ಸುಮ್ ಸರಿಯಮ್ಮ. ಇಲ್ಲಿದೆಯಾ ನೋಡಿ ಶಾಪಿಂಗಿಂದು. ಈ ಒಂದು ಬಿಲ್ಡಿಂಗ್ ಏನು ಕಾಣುತ್ತೋ ಎದುರುಗಡೆ ಬಿಲ್ಡಿಂಗು, ಆ ಬಿಲ್ಡಿಂಗ್ ದಾಟಿ ಆ ಕಡೆ ಹೋದರೆ ನಮಗೆ ಶಾಪಿಂಗಿಂದು ಫುಲ್ ಶಾಪಿಂಗಿಂದು ನಮಗೆ ಅಲ್ಲಿ ಸಿಗುತ್ತೆ, ಆಯಿತಾ. ಸೊ ಹಾಗಾಗಿ ಇದು ನಿಯರೆಸ್ಟ್ ಇದೆ, ನಿಮಗೆ ಬೇಕು ಅಂದರೆ ನೀವು ಇದನ್ನು ಬುಕ್ ಮಾಡ್ಕೋಬೋದು. ನಮಗೆ ಈ ಒಂದು ರೂಮ್ ಸಿಕ್ಕಿದ್ದು ಒಂದು ದಿನಕ್ಕೆ ಸಾವಿರ ರೂಪಾಯಿ ಚಾರ್ಜಸ್ ಮಾಡ್ತಾರೆ. ನೀವು ಎರಡು ದಿನ ಸ್ಟೇ ಆಗ್ತೀರಿ ಅಂದರೆ, ಇವಾಗ ಹನ್ನೆರಡು ಗಂಟೆ ನೀವು ಬುಕ್ ಮಾಡ್ಕೊಂಡಿದ್ರಿ ಅಂತಂದರೆ ಹನ್ನೆರಡು ಗಂಟೆಯಿಂದ ನೆಕ್ಸ್ಟ್ ಡೇ ಹನ್ನೆರಡು ಗಂಟೆವರೆಗೂ ಮಾತ್ರ ನಿಮಗೆ ಒಂದು ಸಾವಿರ ರೂಪಾಯಿ ತೊಗೋತಾರೆ, ಆಯಿತಾ. ಅದಾದಮೇಲೆ ನೀವು ಮತ್ತೆ ಇರ್ತೀನಿ ಅಂದರೆ ಮತ್ತೆ ನೀವು ಒಂದು ಸಾವಿರ ರೂಪಾಯಿ ಕೊಡಬೇಕು. ಆವಾಗ ನಿಮಗೆ ಎರಡು ದಿನದ್ದು ಲೆಕ್ಕ ಆಗುತ್ತೆ ಅಲ್ಲಿಗೆ. ಆಮೇಲೆ ಇಲ್ಲೂ ಕೂಡ ನೋಡಿ ಈ ಥರ ಬಟ್ಟೆ ಇಡೋದಕ್ಕೆ, ಆ ಥರ ಸ್ನಾನ ಮಾಡಿದ ಬಟ್ಟೆ ಇಡೋದಕ್ಕೆ, ಸೋಪ್ ಗೀಪ್ ಇಡೋದಕ್ಕೆ ಆ ಥರ ಕೊಟ್ಟಿದ್ದಾರೆ. ಸೊ ಈ ಥರ ಇದೆ.
ಇದು ಬಟ್ಟೆ ಇಡಕ್ಕೆ.
ಏನು ಇಡೋಕ್ಕೆ?
ಇದು ಬಟ್ಟೆ ಇಡಕ್ಕೆ, ತೊಳ್ದಿರೋದನ್ನ ತೊಳ್ದಿರೋ ಬಾಕ್ಸ್ನ ಇಲ್ಲಿ ಇಕ್ಕಕ್ಕೆ.
ಹ್ಞೂ ಹೌದಾ? ಹ್ಞೂ ಸರಿ.
ಮಮ್ಮಿ, ನಮ್ಮ ನೋಡಂಬ.
ಹಾಂ ಬರ್ತಾಳೆ ಹೋಗಿ ನೀನು.
ಜಾನು ಗಿಡ ನೋಡ.
ಸರಿ, ನೀನು ಸೌಂಡ್ ಕೊಡಬೇಡ, ಸೌಂಡ್ ಕೊಡಬೇಡ.
ಇಲ್ಲ ಇಲ್ಲ ಮಮ್ಮಿ.
ಸರಿ, ನೀನು ಕರ್ಕೊಂಡು ಹೋಗಿ, ಫೋನ್ ತೋರಿಸ್ಬೇಡ ಇಲ್ಲಿ, ಕರ್ಕೊಂಡು ಹೋಗು ಅಂದೆ. ಸೊ ಈ ಥರ ಇದೆ ರೂಮು. ನಿಮ್ಗೆ ಬೇಕು ಅಂದರೆ ನೀವು ತೊಗೋಬೋದು. ಮತ್ತು ಇಲ್ಲಿ ಬೆಳಗ್ಗೆ ತಿಂಡಿ ಕೂಡ ಸಿಗುತ್ತೆ, ಮಧ್ಯಾಹ್ನ ಊಟ, ರಾತ್ರಿ ಊಟ, ಮೂರು ಟೈಮ್ ಕೂಡ ಊಟ ಕೊಡ್ತಾರೆ. ಬಟ್ ಊಟ ತೊಗೋಬೇಕು ಅಂದರೆ ನೀವು ಟೋಕನ್ ತೊಗೋಬೇಕು. ಟೋಕನು ಇಷ್ಟಿಷ್ಟು ಗಂಟೆ ಅಂತ ಹೇಳ್ತಾರೆ ಅವ್ರು, ನೀವು ತೊಗೋಬೇಕಾದ್ರೇ. ಆವಾಗ ತೊಗೊಂಡ್ರೆ ನಿಮ್ಗೆ ಟೋಕನ್ ಪ್ರ ಟೋಕನ್ ತೊಗೊಂಡವ್ರಿಗೆ ಮಾತ್ರ ಊಟ ಇರೋದು. ಸೊ ನೀವು ಬೇಗ ಟೋಕನ್ ತೊಗೊಂಡ್ರೆ ನಿಮಗೆ ಬೇಗ ಊಟ ಸಿಗುತ್ತೆ. ಟೋಕನ್ ಬಂದುಬಿಟ್ಟು ಒಂದು ಗಂಟೆ ಒಳಗಡೆನೇ ಕೊಡೋದು. ಅಂದರೆ ಒಂದು ನಾಲ್ಕೂವರೆಯಿಂದ ಐದೂವರೆ, ಎಂಟೂವರೆಯಿಂದ ಒಂಬತ್ತುವರೆ, ಈ ಥರ ಒನ್ ಅವರ್ ಒಳಗೆ ಸಿಗುತ್ತೆ ಟೋಕನು. ಟೋಕನ್ ತೊಗೊಂಡ್ರಿ ಅಂದರೆ ಅದಾದಮೇಲೆ ನಿಮಗೆ ಟೈಮಿಂಗ್ ಹೇಳ್ತಾರೆ ಊಟಕ್ಕೆ ಮತ್ತು ಟಿಫನಿಗೆ, ಆವಾಗ ಹೋಗಿ ನೀವು ಊಟ ಮಾಡ್ಬೋದು. ಬೆಸ್ಟ್ ಅನಿಸುತ್ತೆ ನಿಮಗೆ ಇದೆಲ್ಲ. ಈ ಒಂದು ರೂಮ್ ತೊಗೊಂಡ್ರೆ ನಿಮ್ಗೆ ಹೇಗೆ ಅನಿಸುತ್ತೆ ಅಂತ ಹೇಳಿ ಕಾಮೆಂಟ್ ಮಾಡಿ. ನೋಡಿ, ನಿಧಾನ ನಿಧಾನ ನೋಡಿ.
ಬಾ ಬಾಪು. ಅಲ್ಲಿ ಕೂತ್ಕೊಳ್ಳೋಣ ಕಟ್ಟಿ ಮೇಲೆ. ಹಾಂ, ಏನ್ರಿ ಕಟ್ಟಿ ಮೇಲೆ ಕುಂತ್ರಲ್ಲ, ಹೋಗೋಣ. ಏ ಗುಂಡ ಬಾ ಇಲ್ಲಿ, ಇಲ್ಲಿ ಬಾಮ.
ಎಲ್ಲಿ ಎಲ್ಲಿ ಊಟ ಎಲ್ಲ ಊಟ ಮುಗಿಸ್ಕೊಂಡು ಮಾಲಿ ಮಾಲಿಗ
ಸುಮ್ಮ ಕುಂದ್ರು ಅಂತ.
ಅಲ್ಲ, ಊಟ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಅದು ಇದು ಆಟ ಸಾಮಾನು ನಾಳೆ ತಗೋಬೇಕಲ್ಲ ನಾವು, ಅದಕ್ಕೆ ಯಾವ್ಯಾವ ಚೆನ್ನಾಗಿದಾವ ನೋಡಕ.
ಅಲ್ಲಿ ಹೋಗು ಹೋಗು ಹಂಗೆ ಹೋಗು. ಹ್ಞೂ ಹ್ಞೂ
ಆ ಮಮ್ಮಿ ಹೋಗೋಣ.
ಏ ಹ್ಞೂ ಕೊಡಲ್ಲ.
ಚೂರೇ ಚೂರು ಅಂತೀಯಾ?
ಹ್ಞೂ ಬರೀ ನೀರು ಕುಡಿಬೇಡ, ಏನಾಗೈತೆ ನಿನಗೆ? ಅವ್ರಿಗೇನು ಕೊಡ್ಸೋದು ಬೇಡ ನೋಡಿ ಹೇಳಿ ನಾನು. ಊಟ ಮಾಡೋದ್ರಷ್ಟೇ ಕೊಡ್ಸೋದು.